ಇಪ್ಪತ್ತು ವರ್ಷಕ್ಕೆ ಮದುವೆಯಾಗಿ ಎರಡು ಹೆಣ್ಣು ಮಕ್ಕಳಿರೋ ನಲ್ವತ್ತು ವರ್ಷದ ನಿವೇದನ ಅನ್ನೋ ವಿಧವೆ ಮೂವತ್ಮೂರು ವರ್ಷದ ಸೌರಭ್ ಅನ್ನೋ ಅವಿವಾಹಿತನನ್ನ ಮದುವೆ ಆಗೋದಕ್ಕೆ ಯಾರ ಅಭ್ಯಂತರವೂ ಇರ್ಲಿಲ್ಲ. ನಿವೇದನಾಳ ಹೆತ್ತವರು, ಗಂಡನ ಮನೆಯವರು, ಅವಳ ಮಕ್ಕಳು ಜೊತೆಗೆ ಸೌರಭ್ ಮತ್ತೆ ಅವನ ಹೆತ್ತವರಿಗೂ ಯಾವ ಸಮಸ್ಯೆಯೂ ಇರ್ಲಿಲ್ಲ. ಸಮಸ್ಯೆ ಇದ್ದದ್ದು ಮಾತ್ರ ನಿವೇದನಾಳಿಗೆ. ಅದಕ್ಕೆ ಅವಳು ಇದುವರೆಗೂ ನಾನು ಅನುಭವಿಸಿರೋ ನೋವು, ಅವಮಾನ, ವ್ಯಂಗ್ಯ, ಚುಚ್ಚು ನುಡಿಗಳು ಅವೆಲ್ಲವೂ ತನ್ನ ಮೂಲಕ ನಿಮಗೆ ಬಳುವಳಿಯಾಗಿ ಬಹುಮಾನವಾಗಿ ದೊರೆಯುತ್ತೆ ಸೌರಭ್. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ ಹಠವನ್ನ ಬಿಟ್ಟು ಒಂದು ಒಳ್ಳೆ ಹೆಣ್ಣನ್ನ ನೋಡಿ ಮದ್ವೆ ಆಗಿ. ನನ್ನನ್ನ ಮದ್ವೆ ಆಗಿ ಕೊನೆಗೆ ನೀವೇ ಎಂದಾದ್ರೂ ಒಮ್ಮೆ ಛೇ, ಇವಳನ್ ಮದ್ವೆ ಆಗಿ ನನ್ಗೆ ಯಾವ ಸುಖವೂ ಸಿಗ್ಲಿಲ್ಲ ಅಂತ ಪರಿತಪಿಸುವಂತಾಗ್ಬಾರ್ದು ಎಂದು ತಾನೇ ಮನವಿ ಮಾಡ್ತಾಳೆ. ಆಗ ಅವಳನ್ನ ಒಪ್ಪಿಸೋಕೆ ಮುಂದಾಗೋ ಸೌರಭ್ನ ಪೋಷಕರು ತಮ್ಮ ಮಗನ ಗುಣಗಳ ಬಗ್ಗೆ ಹೇಳ್ತಾ ಅವರಿಗೂ ಅವನ ಪ್ರೀತಿಯ ಆಳದ ಪರಿಚಯವಾಗಿದೆ ಅಂತ. ಹಾಗಂತ ನಮ್ಮ ಮಗ ಬಹಳ ಒಳ್ಳೆಯವನು ಅಂತ ನಾವಂತೂ ಹೇಳೋದಿಲ್ಲ. ಇಡೀ ಊರಿಗೆ ಊರೇ ಇವನು ಅಂದ್ರೆ ಹೆದರುತ್ತಾರೆ. ನಮ್ಮ ಊರಲ್ಲಿ ಎಲ್ಲೇ ಜಗಳ ನಡೆದ್ರೂ ಖಂಡಿತವಾಗಿಯೂ ಇವನ ಉಪಸ್ಥಿತಿಯಲ್ಲಿ ಇದ್ದೇ ಇರುತ್ತೆ. ಜಗಳ ಅಂದ್ರೆ ಸಾಕು ಸೌರಭ್ ಅನ್ನೋಷ್ಟು ಫೇಮಸ್ ಇವನು. ಬರೀ ಬಾಯಲ್ಲಿ ಮಾತಾಡಿ ಜಗಳ ಆಡೋ ಪೈಕಿ ಅಲ್ಲ ಇವನು, ಬದಲಾಗಿ ಹೊಡೆದಾಟದಲ್ಲೇ ಮುಂದು ಇವನು. ಹುಟ್ಟು ಒರಟ, ಹುಟ್ಟು ಮುಂಗೋಪಿ, ಕೋಪಿಷ್ಟ ಅಂದ್ರೂ ತಪ್ಪಿಲ್ಲ. ನಮ್ಮಿಬ್ರಿಗೂ ಗೊತ್ತಿಲ್ಲ ಅನ್ಕೊಂಡು ಕದ್ದು ಮುಚ್ಚಿ ಸಿಗರೇಟ್ ಕೂಡ ಸೇರ್ತಾನೆ ಅಂತ ಇದ್ದ ವೀಣಾರವರ ಮಾತು ಮುಗಿಯೋ ಮುನ್ನವೇ ನಿವೇದನ ಕಣ್ಣುಗಳನ್ನ ಅರಳಿಸಿ ಸೌರಭ್ನ ಕಡೆ ತಿರುಗಿ ಇವರು ಹೇಳ್ತಾ ಇರೋದೆಲ್ಲ ನಿಜವೇನಾ ಎನ್ನುವಂತೆ ಕಣ್ಣು ಮಿಟುಕ್ಸಿದ್ರೆ ಮುದ್ದಾದ ಮುಗುಳ್ನಗು ಬೀರೋ ಸೌರಭ್ ತನ್ನ ಕುಡಿ ಮೀಸೆಯನ್ನ ತಿರುತ್ತಾ, ಹೌದು ಕಣ್ರಿ, ನಾನ್ ಹಾಗೇನೆ, ನಿಮ್ಮೆದ್ರು ಮಾತ್ರವೇ ನಾನು ಸಾಧು ಸೌರಭ್, ಉಳ್ದಂತೆ ನಾನು ರೌಡಿನೇ, ನೀವು ನಮ್ಮೂರಿಗ್ ಬನ್ನಿ, ಆಗ ನಿಮ್ಗೆ ನನ್ ಬಗ್ಗೆ ತಿಳಿಯುತ್ತೆ ಅಂತ ಹೇಳ್ತಾನೆ ಸೌರಭ್. ನೀವು ರೌಡಿ ಆದ್ರೂ ಆಗಿರಿ, ಕೋಪಿಷ್ಟನಾದ್ರೂ ಆಗಿರಿ, ನಮ್ಮ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಈಗಾಗ್ಲೇ ನಿಮ್ಗೆ ತಿಳಿದಂತೆ ಅಮ್ಮ ತುಂಬಾನೇ ಕಷ್ಟಪಟ್ಟಿದ್ದಾರೆ, ಇನ್ನಾದ್ರೂ ಅವರು ಚೆನ್ನಾಗಿ ಬದುಕ್ಬೇಕು ಅನ್ನೋದೇ ನಮ್ಮಾಸೆ ಅನ್ನೋ ಸ್ಮೃತಿಯ ಮಾತಿಗೆ ದನಿ ಸೇರಿಸಿದ ಸಾನ್ವಿ, ಅಯ್ಯೋ ಸ್ಮೃತಿ, ಇದನ್ನೆಲ್ಲ ನಾವು ಹೇಳ್ಬೇಕಾ? ಅಮ್ಮನ ನೋವನ್ನ ಅರ್ಥ ಮಾಡ್ಕೊಂಡ ಏಕೈಕ ವ್ಯಕ್ತಿ ಅವರೇ ತಾನೆ, ಅಂದ್ಮೇಲೆ ಅಮ್ಮಂಗೆ ಯಾವ ಕೊರತೆಯೂ ಬಾರ್ದಂತೆ ನೋಡ್ಕೊಳ್ತಾರೆ ಬಿಡು, ನನ್ಗಂತೂ ಆ ನಂಬಿಕೆ ಇದೆ ಅಂತ ಹೇಳ್ತಾಳೆ. ಅವರಿಬ್ರು ಒಟ್ಟಿಗೆ ಸೌರಭ್ ಬಳಿ ಬಂದು, ನಿಮ್ಮ ಪ್ರೀತಿಗೆ ನಮ್ಮಿಬ್ರ ಕಡೆಯಿಂದ ದೊಡ್ಡ ಸಲಾಂ ಅಂತ ಹೇಳಿದ್ರೆ ಅವರಿಬ್ಬರ ಮಾತಿಗೆ ಪೆಚ್ಚು ಮೋರೆ ಹಾಕಿದ ಸೌರಭ್, ಎಲ್ರಿಗೂ ನನ್ನ ಪ್ರೀತಿ ಅರ್ಥ ಆಗ್ತಾ ಇದೆ, ಆದ್ರೆ ಯಾರಿಗ ಅರ್ಥ ಆಗ್ಬೇಕೋ ಅವರಿಗೆ ಅರ್ಥ ಆಗ್ತಾ ಇಲ್ವಲ್ಲ, ನನ್ನನ್ನ ಅದೆಷ್ಟು ಆಟ ಆಡಿಸ್ತಾರೆ ನಾನು ನೋಡ್ತೀನಿ ಅಂತ ನಿವೇದನಾಳ ಕಡೆ ನೋಡ್ತಾನೆ. ಅಮ್ಮ, ಇನ್ನೇನ್ ಯೋಚನೆ ಮಾಡ್ತಿದೀಯಮ್ಮ? ಅವ್ರೆಲ್ರೂ ಒಪ್ಗೆ ಹೇಳ್ತಾ ಇದ್ದಾರೆ, ನಾವು ಸಹ ಒಪ್ಗೆ ಹೇಳಿದೀವಿ, ನೀನು ಸಹ ಒಪ್ಕೋ ಅಮ್ಮ. ನಿಮ್ಮಿಬ್ರು ಮದ್ವೆಯನ್ನ ಕಣ್ತುಂಬ್ಕೊಂಡು ನಾವು ಮತ್ತೆ ಸ್ಪೇನ್ಗೆ ಹೋಗ್ತೀವಿ, ನಾವಿಬ್ರು ಅಲ್ಲಿಯೇ ನಮ್ ಸ್ಟಡಿಯನ್ನ ಕಂಟಿನ್ಯೂ ಮಾಡ್ತಾ ಇದೀವಿ ಅನ್ನೋ ಸಾನ್ವಿ ಮತ್ತೆ ನಿವೇದನಾಳ ತೋಳಿಗೆ ಜೋತು ಬಿದ್ರೆ, ಆಗ ನಿವೇದನ, ನೀವೇನೋ ಎಲ್ಲವನ್ನ ಯೋಚನೆ ಮಾಡಿ ಮಾತಾಡ್ತಾ ಇದ್ದೀರಾ ಮಕ್ಳೇ, ಅಥವಾ ಇವರೆಲ್ಲ ಹೇಳೋದನ್ನ ಕೇಳಿ ಈ ರೀತಿ ಕುಣಿತಾ ಇದ್ದೀರಾ? ನಿಮ್ಗೆ ಏನು ಗೊತ್ತಾಗಲ್ಲ, ಸುಮ್ನೆ ಇರಿ ನೀವು. ನನ್ಗೆ ಈಗ ನಲ್ವತ್ ವರ್ಷ, ಈ ವಯಸ್ಸಿನಲ್ಲಿ ಇನ್ನೆಂತ ಮದ್ವೆ ಆಗ್ತಾರೆ? ಸ್ವಲ್ಪ ದಿನ ಕಳೆದ್ರೆ ನಾನು ಅಜ್ಜಿ ಆಗ್ತೀನಿ, ನಿಮ್ ಮಕ್ಳನ್ನ ಎತ್ತಾಡ್ಸೋ ವಯಸ್ಸು ನಂದು, ಈ ವಯಸ್ಸಲ್ಲಿ ಮದ್ವೆ ಅಂತೆ ಎಂದು ನಿವೇದನ ಗದ್ರೋಕೆ ನೋಡಿದ್ರೆ, ಅಮ್ಮ ನೀನಿನ್ನು ಯಾವ ಕಾಲದಲ್ಲಿದೀಯಾ? ಅಜ್ಜ ಹಾಕಿದ ಆಲದ ಮರಕ್ಕೆ ನೇತ್ ಬೀಳೋ ಕಾಲದಿಂದ ಸ್ವಲ್ಪ ಆಚೆಗ್ ಬಾರಮ್ಮ. ಸ್ವಲ್ಪ ದಿನ ಕಳೆದು ನೀನು ಅಜ್ಜಿಯಾಗಿ ನಮ್ಮ ಮಕ್ಳನ್ನ ಎತ್ತಾಡ್ಸೋಕೆ ನಾವೇನು ಒಪ್ಗೆ ಕೊಡೋದಿಲ್ಲ ಅಮ್ಮ. ನಾವಿಬ್ರು ಐದು ವರ್ಷ ಮಕ್ಳನ್ನ ಮಾಡ್ಕೋಬಾರ್ದು ಅನ್ನೋ ನಿರ್ಧಾರ ಮಾಡಿದೀವಿ. ನಮ್ಮ ಗಂಡಂದ್ರು ಸಹ ಒಪ್ಪಿದ್ದಾರೆ. ಹಾಗೆ ಚಿಕ್ಕ ವಯಸ್ಸಿಗೆ ಮಕ್ಳನ್ನ ಹೆತ್ತು ಸಾಕುವಷ್ಟು ಧೈರ್ಯ ನಮ್ಮಲ್ಲಿಲ್ಲ. ನಾವು ನಿವೇದನ ಹಾಡ್ದ ಮಕ್ಳೇ ಇರಬಹುದು, ಆದ್ರೆ ನಿವೇದನಾಳ ಒಳ್ಳೆ ಗುಣಗಳು ನಮ್ಮಲ್ಲಿಲ್ಲ. ಹಾಗಾಗಿ ಇನ್ನು ಐದು ವರ್ಷ ನಾವು ಮಕ್ಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅದ್ರ ಬದ್ಲಾಗಿ ನೀನೇ ನಮ್ಗೆ ತಮ್ಮನೋ ತಂಗಿನೋ ಕೊಡು ಸಾಕು ಅಂತಾಳೆ ಸ್ಮೃತಿ. ನಿವೇದನ ತಕ್ಷಣ ಸೌರಭ್ನ ಕಡೆ ನೋಡಿದ್ರೆ ಅವನು ಪಟ್ಟನೆ ಕಣ್ ಹೊಡೆದು ಮುಖವನ್ನ ಬೇರೆ ಕಡೆಗೆ ತಿರುಗಿಸ್ಬಿಡ್ತಾನೆ. ಆಗ ನಿವೇದನ, ನಿಮ್ಮಿಬ್ರ ಮಾತುಗಳು ಅತಿಯಾಯ್ತು, ಈ ವಯಸ್ಸಲ್ಲಿ ಮದ್ವೆ ಮಕ್ಳು ಅಂದ್ರೆ ಜನ ನಗ್ತಾರೆ ಅಷ್ಟೇ ಅಂತ ಮಕ್ಳಿಗೆ ಜೋರು ಮಾಡುವಾಗ ಅವಳನ್ನ ತಡೆಯೋ ಗೌರವ್ ಮತ್ತೆ ಗೌತಮ್, ಅತ್ತೆ ಅವರಿಬ್ರು ಹೇಳೋದ್ರಲ್ಲಿ ಯಾವ ತಪ್ಪು ಇಲ್ಲ, ನಲ್ವತ್ತು ವರ್ಷಕ್ಕೆ ಬದುಕೆ ಮುಗೀತು ಅಂತ ತಿಳಿದಿರೋ ನಿಮ್ಮ ಸಂಕುಚಿತ ಮನೋಭಾವವನ್ನ ಮೊದಲು ತೆಗೆದುಹಾಕಿ. ಮೂವತ್ತೈದು ವರ್ಷಕ್ಕೆ ಮದುವೆ ಆಗಿ ನಲ್ವತ್ತು ವರ್ಷಕ್ಕೆ ತಾಯಿಯಾದವರ ಎಷ್ಟು ಉದಾಹರಣೆ ಇದೆ ಗೊತ್ತಾ? ಮಕ್ಳಿಲ್ಲದ ಎಷ್ಟೋ ಜನ ಐವತ್ತು ವರ್ಷಕ್ಕೂ ತಾಯಿಯಾಗಿದ್ದಾರೆ. ನಿಮ್ಗೆ ಬೇಗ ಮದ್ವೆ ಆಯ್ತು, ಮಕ್ಳು ಸಹ ಬೇಗ ಹುಟ್ಟಿದ್ದಾರೆ, ಸಾಲದಕ್ಕೆ ನಿಮ್ ಮಕ್ಳು ಕೂಡ ಬೇಗನೆ ಮದ್ವೆ ಆಗಿದ್ದಾರೆ. ಇಷ್ಟಕ್ಕೆ ನೀವು ಅಜ್ಜಿಯಾಗಿ ಹೋಗಿದ್ದೀರಾ ಅಂತ ಮಾತಾಡ್ಬೇಡಿ. ಐವತ್ ವರ್ಷಕ್ಕೆ ಮಕ್ಳಿಗೆ ಜನ್ಮ ಕೊಟ್ಟವರು ಸಹ ಇದ್ದಾರೆ ಗೊತ್ತಾ? ಇದೆಲ್ಲ ವಿದೇಶದಲ್ಲಿ ನಡೆದ ಕತೆಗಳಲ್ಲ ಅತ್ತೆ, ನಮ್ ಭಾರತದಲ್ಲೇ ನಡೆದಿದೆ. ಸಾನ್ವಿ ಮತ್ತೆ ಸ್ಮೃತಿ ಹೇಳ್ತಾ ಇರುವಂತೆ ನಾವು ಈಗ್ಲೇ ಮಕ್ಕಳ ಪ್ಲಾನ್ ಮಾಡಿಲ್ಲ. ಅವರಿಬ್ರು ಓದೋ ತೀರ್ಮಾನ ಮಾಡಿದ್ದಾರೆ, ಮುಂದೆ ಓದ್ತಾರೆ, ಒಳ್ಳೆ ಕೆಲ್ಸ ಪಡಿತಾರೆ. ನಾವು ಜೀವನದಲ್ಲಿ ಸೆಟಲ್ ಆಗ್ಬೇಕು, ನಂತರವೇ ನಾವು ಮಕ್ಕಳ ಬಗ್ಗೆ ಯೋಚನೆ ಮಾಡೋದು. ಹದಿನೆಂಟರಿಂದ ಇಪ್ಪತ್ತು ವರ್ಷದ ಮಕ್ಕಳಿಗೆ ಆರೇಳು ವರ್ಷದ ತಮ್ಮ ತಂಗಿ ಇರೋದೇನು ಹೊಸ್ತಲ್ಲ. ಹಿಂದಿನ ಕಾಲದಲ್ಲೆಲ್ಲ ಹೆಣ್ಮಕ್ಳು ಬಾಣಂತನಕ್ಕೆ ಬರೋ ಸಮಯದಲ್ಲಿ ತಾಯಿ ಮಗುವಿಗೆ ಜನ್ಮ ಕೊಡ್ತಾ ಇದ್ಲಂತೆ. ಈಗ ಕಾಲ ಬದಲಾಗಿರ್ಬಹುದು, ಆದ್ರೂ ದಂಪತಿಗಳು ತಮ್ಮ ಸಂಸಾರ ಒಂದು ಹದಕ್ಕೆ ಬಂದ ನಂತರ ಮಕ್ಕಳನ್ನ ಮಾಡ್ಕೊಳ್ಳೋಣ ಅಂತ ಯೋಚಿಸೋದಿಲ್ವಾ? ಅಥವಾ ಒಂದು ಮಗುವಿನ ನಂತರ ಮತ್ತೊಂದು ಮಗುವಿಗೆ ಅಂತರ ಕೊಡೋದಕ್ಕೆ ಹೋಗಿ ಆ ಅಂತರ ಹೆಚ್ಚಾಗಿ ಮಕ್ಕಳಾಗೇ ಇಲ್ವಾ? ಆ ರೀತಿಯ ಎಷ್ಟೋ ಉದಾಹರಣೆಗಳಿವೆ ಅತ್ತೆ.
ನೀವು ಇದನ್ನೆಲ್ಲ ಯೋಚಿಸ್ಕೊಂಡು ಸೌರಭ್ನಂತ ಅತ್ಯುತ್ತಮ ವ್ಯಕ್ತಿತ್ವದ ವ್ಯಕ್ತಿಯನ್ನ ಕಳ್ಕೋಬೇಡಿ. ಇದನ್ನ ನಾವು ನಿಮ್ಗೆ ಬುದ್ಧಿವಾದ ಹೇಳ್ತಾ ಇದೀವಿ ಅಂತ ಅನ್ಕೋಬೇಡಿ ಅತ್ತೆ. ನಿಮ್ಮ ಮೇಲಿನ ಅಭಿಮಾನದಿಂದಲೇ ಹೇಳ್ತಾ ಇರೋದು. ನಿಮ್ಮಂತ ತಾಯಿಯನ್ನ ಪಡೆದ ನಿಮ್ಮ ಮಕ್ಕಳು ಹೇಗೆ ಧನ್ಯರೋ ಹಾಗೆಯೇ ನಿಮ್ಮಂತ ಅತ್ತೆಯನ್ನ ಪಡೆದ ನಾವು ಸಹ ಧನ್ಯರು. ನಿಮ್ಮ ಮೇಲಿರೋ ಗೌರವ ಅಭಿಮಾನ ಹೆಚ್ಚಾಗಿದೆ ನಮ್ಗೆ ಅಂತ ಹೇಳ್ತಾರೆ. ಆಗ ನಿವೇದನ, ಇಲ್ಲ, ನೀವೆಲ್ಲ ಏನೇ ಹೇಳಿದ್ರು ನನ್ ಮನ್ಸು ಇದಕ್ಕೆಲ್ಲ ಒಪ್ಪೋದಿಲ್ಲ. ಸಮಾಜ ಏನೇ ಹೇಳಿದ್ರು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಎಷ್ಟೇ ಗಟ್ಟಿಯಾಗಿ ಹೇಳಿದ್ರು ಕೊನೆಯಲ್ಲಿ ನಾವು ಬದುಕಬೇಕಿರೋದು ಅದೇ ಸಮಾಜದ ನಡುವಲ್ಲಿ, ಅದೇ ಜನಗಳ ನಡುವಲ್ಲಿ ತಾನೇ. ನನಗಂತೂ ಮದ್ವೆ ಆದಾಗಿನಿಂದ ಇದುವರೆಗೂ ಎಲ್ಲರ ಚುಚ್ಚು ಮಾತುಗಳು, ವ್ಯಂಗ್ಯಗಳನ್ನ ಕೇಳಿ ಅಭ್ಯಾಸವಾಗಿ ಹೋಗಿದೆ. ಆದ್ರೆ ನನ್ನಿಂದ ಸೌರಭ್ ಮತ್ತೆ ಅವರ ಮನೆಯವ್ರಿಗೂ ಆ ರೀತಿಯ ಅವಮಾನ ಆಗೋದು ಬೇಡ. ಪ್ಲೀಸ್ ನನ್ನನ್ನ ಅರ್ಥ ಮಾಡ್ಕೊಳ್ಳಿ ಎಲ್ರೂ. ಈ ವಿಷಯವಾಗಿ ಇನ್ನು ಯಾವ ಮಾತು ಬೇಡ, ಬಲವಂತವೂ ಬೇಡ ಅಂತ ಸೋತಂತೆ ಹೇಳ್ತಾಳೆ ನಿವೇದನ. ಆಗ ನೋಡಮ್ಮ ವೇದ, ಇದನ್ನೇ ನಾವು ಹೇಳ್ತಾ ಇರೋದು. ನೀನು ಬೇರೆಯವ್ರ ಬಗ್ಗೆ ಯೋಚಿಸ್ತಾ ಇದೀಯ ಹೊರತು ನಿನ್ನ ಬಗ್ಗೆ ಯೋಚಿಸ್ತಾ ಇಲ್ಲ. ಇದುವರೆಗೂ ಬೇರೆಯವ್ರಿಗಾಗೆ ಬದುಕ್ತೆ, ಈಗ್ಲೂ ಸಹ ನಮ್ಗೆ ಅವಮಾನ ಆಗತ್ತೆ ಅಂತ ಯೋಚನೆ ಮಾಡ್ತಾ ಇದೀಯ ಹೊರತು ನಿನ್ ಬದುಕಿನ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ. ನೀನು ತಿಳಿದಂತೆ ಯಾವ ಸಮಾಜವೂ ನಮ್ಮನ್ನ ಆಡ್ಕೊಂಡು ನಗೋದಿಲ್ಲ ಮಗಳೇ. ಮಾತಾಡೋರು ಸಹ ಎಷ್ಟು ದಿನ ಮಾತಾಡ್ತಾರೆ? ಒಂದಿನ, ಒಂದ್ ವಾರ, ಒಂದ್ ತಿಂಗ್ಳು ಹೋಗ್ಲಿ, ಒಂದ್ ವರ್ಷನೇ ಮಾತಾಡ್ತಾರೆ. ಅದ್ರೊಳಗೆ ಅವರಿಗೆ ಮಾತಾಡೋಕೆ ಮತ್ತೊಂದು ಹೊಸ ವಿಷಯ ಸಿಗುತ್ತೆ, ಆ ವಿಷಯದ ಕಡೆಗೆ ಹೊರಳ್ತಾರೆ ಅಷ್ಟೇ. ಅಂಥವ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ನಮ್ ಬಗ್ಗೆ ಮಾತಾಡೋರೆಲ್ಲ ನಾವು ಹಸ್ಕೊಂಡಿದೀವಿ ಅಂದಾಗ ನಮ್ಗೆ ಅನ್ನ ಹಾಕೋಕೆ ಬರೋದಿಲ್ಲ ಅಂತ ಹೇಳ್ತಾರೆ ಶೇಷಣ್ಣ. ನಮ್ಮಿಬ್ಬರ ಕಥೆಯು ಏನು ಭಿನ್ನವಾಗಿಲ್ಲ ವೇದ. ನಾನು ಇವರಿಗೆ ಎರಡನೇ ಹೆಂಡತಿ, ಇವರ ಮೊದಲನೇ ಹೆಂಡತಿ ಬೇರೆ ಯಾರೂ ಅಲ್ಲ, ನನ್ನ ದೊಡ್ಡಪ್ಪನ ಮಗಳೇ. ಮದ್ವೆ ಆಗಿ ಹತ್ತು ವರ್ಷವಾದ್ರೂ ಇವರಿಬ್ರಿಗೆ ಮಕ್ಳಿರ್ಲಿಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನ ಮದ್ವೆ ಮಾಡ್ಕೊಂಡಿದ್ದು. ಆದ್ರೆ ಗ್ರಹಚಾರ ಅನ್ನುವಂತೆ ನನ್ನನ್ನ ಮದುವೆ ಆದ್ರೂ ಇವರಿಗೆ ಮಕ್ಳೇ ಆಗ್ಲಿಲ್ಲ. ಆಗ ಸಹ ನಮ್ಮ ಮನೆಯವರೆಲ್ರೂ, ಊರ್ನವ್ರೆಲ್ರೂ ನನ್ನ ಗಂಡನಿಗೆ ಮತ್ತೊಂದು ಮದುವೆ ಆಗುವಂತ ಒತ್ತಡ ತರ್ತಾ ಇದ್ರು. ಬದ್ಲಾಗಿ ಮದುವೆ ಆದ ಇಬ್ರು ಹೆಂಡ್ತಿರಿಗೂ ಮಕ್ಳಾಗ್ಲಿಲ್ಲ ಅಂದ್ರೆ ಗಂಡಿಗೆ ಸಮಸ್ಯೆ ಇರಬಹುದೇನೋ ಅಂತ ಯಾರು ಯೋಚಿಸ್ಲೇ ಇಲ್ಲ. ಆದ್ರೆ ದೇವರ ದಯೆ ಅನ್ನುವಂತೆ ಮದುವೆಯಾಗಿ ಹತ್ತನೇ ವರ್ಷಕ್ಕೆ ನಮ್ಮ ಸೌರಭ್ ಹುಟ್ಟಿದ್ದು. ಒಂದ್ ವೇಳೆ ನನ್ ಮಗ ನನ್ನ ಮಡಿಲನ್ನ ತುಂಬದೆ ಹೋಗಿದ್ರೆ ಖಂಡಿತವಾಗಿಯೂ ಇವರಿಗೆ ಮೂರನೇ ಮದ್ವೆ ಮಾಡ್ತಾ ಇದ್ರು. ಯಾಕಂದ್ರೆ ಆಗಿನಿಂದನೂ ನಮ್ದು ಪುರುಷ ಪ್ರಧಾನ ಸಮಾಜ ಅಂತಾರೆ ವೀಣಾ. ಅವರ ಮಾತಿಗೆ ಸಹಮತಿ ವ್ಯಕ್ತಪಡಿಸಿದ ಶೇಷಣ್ಣ, ಹೌದಮ್ಮ ವೇದ, ಇವಳು ಹೇಳ್ತಾ ಇರೋದು ಸತ್ಯ. ಬರೀ ಗಂಡಿನ ಸುಖವನ್ನ ಮಾತ್ರ ನೋಡ್ತಾರೆ ನಮ್ಮವರು. ನಮ್ ವಿಷಯದಲ್ಲೂ ಅದೇ ಆಗಿದ್ದು. ಇವಳು ಮಕ್ಳನ್ನ ಹೆರದ್ಮೇಲೆ ಅವನ ವಂಶ ಹೇಗ್ ತಾನೇ ಬೆಳಿಬೇಕು, ಅದಕ್ಕಾಗಿ ಅವನಿಗೆ ಮತ್ತೊಂದು ಮದುವೆಯನ್ನ ಮಾಡ್ಬೇಕು ಅಂತ ನನ್ಗೆ ಮೂರನೇ ಮದ್ವೆ ಮಾಡೋಕೆ ಓಡಾಡ್ತಾ ಇದ್ರು ಎಲ್ರು ಅಂತ ಹೇಳ್ದಾಗ ತಾನೇನು ಕಮ್ಮಿ ಇಲ್ಲ ಅನ್ನುವಂತೆ ಮಧ್ಯೆ ಮಾತಾಡೋ ಸೌರಭ್, ಈಗ ನಿಮ್ ಜಾಗದಲ್ಲಿ ಒಬ್ಬ ಗಂಡ್ಸೆ ಇದ್ದಿದ್ರೆ ಅವನಿಗೆ ಖಂಡಿತವಾಗಿಯೂ ಮದ್ವೆ ಮಾಡ್ತಾ ಇದ್ರು ವೇದ. ಅವನಿಗೆ ನಿಮ್ಮಂತೆ ಮದ್ವೆಯಾದ ಎರಡು ವರ್ಷಕ್ಕೆ ಗಂಡ ಹೆಂಡತಿ ತೀರ್ ಹೋದ್ಲು ಅಂತಲ್ಲ, ಒಂದೊಮ್ಮೆ ಅವನಿಗೆ ನಲ್ವತ್ತು ವರ್ಷವಾಗಿ ಇಪ್ಪತ್ತು ವರ್ಷದ ಎರಡು ಹೆಣ್ಮಕ್ಳಿದ್ದು ಅವರಿಗೆ ಮದ್ವೆ ಮಾಡಿ ಕೊಟ್ಟ ನಂತರ ಅವನ ಹೆಂಡತಿ ತೀರ್ ಹೋದ್ರು ಅವನಿಗೆ ಮತ್ತೊಂದು ಮದ್ವೆ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನತ್ತೆ ನಮ್ ಸಮಾಜ. ಅಯ್ಯೋ, ಈ ವಯಸ್ಸಿನಲ್ಲಿ ಅವನೊಬ್ನೇ ಏನ್ ಮಾಡ್ತಾನೆ, ಮಕ್ಳು ಸಹ ಮದ್ವೆ ಆಗಿ ಹೋಗಿದ್ದಾರೆ, ಇನ್ನೀಗ ಅವನ್ ಕಾಳಜಿ ಮಾಡೋಕೆ ಯಾರಾದ್ರೂ ಬೇಡ್ವಾ? ಅದಕ್ಕಾಗಿ ಆದ್ರೂ ಅವನಿಗೆ ಮದ್ವೆ ಮಾಡ್ಬೇಕು ಅನ್ನೋ ನಮ್ಮ ಜನ ಅದೇ ಜಾಗದಲ್ಲಿ ಒಬ್ಳು ಹೆಣ್ಣಿದ್ರೆ ಅವಳಿಗೆ ಯಾಕೆ ಮದ್ವೆ ಮಾಡ್ಬೇಕು? ಮದ್ವೆ ಆದ ಎರಡು ಹೆಣ್ಮಕ್ಳಿಲ್ವಾ, ಗಂಡನ್ ಮನೆಯೋ ಅಪ್ಪನ್ ಮನೆಯೋ ಅಥವಾ ವಿಧವಾಶ್ರಮ ಸೇವಾಶ್ರಮವೋ ಸೇರ್ಕೊಳ್ಳಿ, ಇಲ್ಲ ದೇವ್ರ ಧ್ಯಾನ ಮಾಡ್ತಾ ಆಧ್ಯಾತ್ಮ ಚಿಂತನೆ ಮಾಡ್ಲಿ ಅಂತೆಲ್ಲ ಹೇಳ್ತಾರೆ. ಇದೇ ಕಣ್ರಿ ನಮ್ಮ ಸಮಾಜದಲ್ಲಿ ನಡೆಯೋ ಲಿಂಗ ತಾರತಮ್ಯ ಮತ್ತೆ ಅಸಮಾನತೆ. ಗಂಡಿಗೆ ಮದ್ವೆ ಆಗೋದಕ್ಕೆ ಯಾವ ಕಟ್ಟುಪಾಡು ನೋಡಲ್ಲ, ಆದ್ರೆ ಹೆಣ್ಣಿಗ್ ನೋಡ್ತಾರೆ. ನಿಮ್ಮ ವಿಷಯದಲ್ಲಿ ನಾವು ಯಾವ ಕಟ್ಟುಪಾಡು ನೋಡಲ್ಲ ವೇದ, ನಮ್ಗೆ ನಿಮ್ಮ ಒಪ್ಪಿಗೆಯೊಂದೇ ಬೇಕಿರೋದು ಅಂತಾನೆ ಸೌರಭ್. ಉಳಿದವರೆಲ್ರೂ ಅದನ್ನೇ ಹೇಳ್ತಿದ್ದಾರೆ. ಅನು ಕೂಡ ಪ್ಲೀಸ್ ಒಪ್ಕೋ ನೀವಿ, ನಿನ್ ಮಕ್ಳು ಮತ್ತೆ ಫಾರಿನ್ಗೆ ಹೋದ ನಂತರ ನೀನು ಒಂಟಿ ಆಗ್ತೀಯಾ, ಇಷ್ಟು ವರ್ಷ ಎಲ್ರ ಜೊತೆಗಿದ್ದು ಒಂಟಿಯಾಗಿ ಬದುಕಿದ್ದು ಸಾಕು, ಇನ್ನಾದ್ರೂ ನೀನು ಕೂಡ ಗಂಡ ಮನೆ ಸಂಸಾರ ಅಂತ ಸುಖವಾಗಿರು. ನಾನೀಗ ಎರಡನೇ ಮದುವೆಯಾಗಿ ಚೆನ್ನಾಗಿ ಜೀವನ ಮಾಡ್ತಾ ಇಲ್ವಾ, ಅದ್ರಲ್ಲೂ ಸೌರಭ್ ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಒಪ್ಕೋ ನೀವಿ ಅಂತ ಬಲ್ವಂತ ಮಾಡ್ತಾಳೆ. ಆಗ ಸೋತ ಮುಖ ಮಾಡೋ ನಿವೇದನ, ನಿಮಗೆಲ್ಲ ನನ್ನ ನೋವು ದುಃಖ ವೇದನೆಗಳೇ ಕಾಣ್ತಾ ಇದೆ ಹೊರತು ಸೌರಭ್ ಸರ್ ಭವಿಷ್ಯ ಕಣ್ಣಿಗೆ ಕಾಣ್ತಿಲ್ಲ. ಅವ್ರಿನ್ನೂ ಚಿಕ್ಕವರು, ಅವ್ರ ಭವಿಷ್ಯದ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ನನ್ನನ್ನ ಮದ್ವೆ ಆಗಿ ಅವರಿಗೆ ಸಿಗ್ಬೇಕಾದ ಯಾವ ಸುಖವೂ ಸಿಗಲ್ಲ. ನಿಮ್ಮೆಲ್ರ ಬಲವಂತಕ್ಕೆ ಮಾಡುದು ನಾನು ಮದ್ವೆ ಆದ್ರೂ ಮುಂದೊಂದು ದಿನ ನನ್ನನ್ನ ಮದ್ವೆ ಆಗಿದ್ದು ತಪ್ಪು ಅಂತ ಇವರಿಗೆ ಅನ್ಸಿದ್ರೆ ಆಗ ಇಬ್ಬರ ಬಾಳು ನರಕ ಆಗತ್ತೆ ಅಲ್ವಾ ಅಂತ ಹೇಳ್ತಾಳೆ. ಅವಳ ಮಾತನ್ನ ಕೇಳಿ ಅವಳ ಭುಜ ಬಿಡಿದು ತನ್ನತ್ತ ತಿರುಗಿಸ್ಕೊಂಡ ಸೌರಭ್, ರೀ ವೇದ, ನನ್ ಭವಿಷ್ಯವೇ ನೀವು ಅಂತ ಹೇಳ್ತಾ ಇದ್ದೀನಿ ತಾನೆ, ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡಿ ಕಣ್ರಿ. ನನ್ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿಯೇ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಇರೋದು. ಅದ್ರ ಬದ್ಲಾಗಿ ನೇರವಾಗಿ ಹೇಳಿ, ಒಂದೊಮ್ಮೆ ನಾವಿಬ್ರು ಮದ್ವೆ ಆಗಿ ಸಂಸಾರ ಆರಂಭಿಸಿದ ನಂತರ ನಿಮ್ಗೆ ಮಕ್ಳಾಗ್ದೆ ಹೋದ್ರೆ ನನ್ನ ವಂಶ ಬೆಳಿಲಿಲ್ಲ ಅಂತ ನಾನು ಪರಿತಪಿಸ್ತೀನಿ. ಅದೇ ವಿಷಯಕ್ಕೆ ನಿಮ್ಮೊಂದಿಗೆ ಜಗಳ ಆಡಿ ನಿಮ್ಮನ್ನ ಕಟ್ಕೊಂಡು ತಪ್ಪು ಮಾಡ್ದೆ ಅಂತೀನಿ ಅನ್ನೋ ಯೋಚನೆ ಅಲ್ವಾ ನಿಮಗೆ? ಆ ರೀತಿಯೆಲ್ಲ ಯೋಚಿಸೋ ಅಗತ್ಯವೇ ಇಲ್ಲ ವೇದ.
ಮದ್ವೆ ಆದವ್ರೆಲ್ರಿಗೂ ಮಕ್ಳಾಗ್ಲೇಬೇಕು ಅನ್ನೋ ರೂಲ್ಸ್ ಇಲ್ಲ ಕಣ್ರಿ. ನಮ್ಗೆ ಮಕ್ಳಾಗ್ದಿದ್ರು ಮತ್ತೊಂದು ಮೂಲದಿಂದ ಮಕ್ಳನ್ನ ಪಡೆಯೋ ತಂತ್ರಜ್ಞಾನ ಸಾಕಷ್ಟು ಮುಂದುವರೆದಿದೆ. ಅಲ್ದೆ ಸಾನ್ವಿ ಮತ್ತೆ ಸ್ಮೃತಿ ನನ್ನನ್ನ ಹೇಗೆ ಅಪ್ಪ ಅಂತಾರೆ, ಅವರಿಬ್ರು ನನ್ಗೆ ಹೇಗೆ ತಂದೆ ಸ್ಥಾನವನ್ನ ಕೊಡ್ತಾರೆ, ನಾನು ಹೇಗೆ ಅವರನ್ನ ಮಕ್ಳು ಅಂತ ಒಪ್ಕೊಳ್ಳೋಕೆ ಸಾಧ್ಯ ಅಂತ ಯೋಚಿಸ್ತಾ ಇದ್ದೀರಾ ತಾನೇ? ನಾನು ಪಾಠ ಮಾಡೋ ಡಿಗ್ರಿ ಸ್ಟೂಡೆಂಟ್ಗಳನ್ನ ಸಹ ನನ್ನ ಮಕ್ಳು ಅಂತಾನೆ ತಿಳಿದದ್ದು, ನನ್ನ ಮಕ್ಳೆಂದೇ ಕರಿತೀನಿ. ಅಂಥದ್ರಲ್ಲಿ ನೀವು ಜನ್ಮ ಕೊಟ್ಟ ಮಕ್ಳಿಗೆ ತಂದೆ ಸ್ಥಾನವನ್ನ ಕೊಡ್ಲಾರೆ ಅಂತ ಹೇಳಲಾರೆ ನಾನು. ನನ್ನ ಹೆಂಡತಿ ಮಕ್ಳು ಅಂದ್ಮೇಲೆ ಅವರು ನನ್ನ ಮಕ್ಳೇ. ನಿಮ್ಮನ್ನ ನಾನು ಮನಸಾರೆ ಹೆಂಡತಿಯಾಗಿ ಸ್ವೀಕಾರ ಮಾಡೋಕೆ ಸಿದ್ಧ ಇದ್ದೀನಿ ಅಂದ್ಮೇಲೆ ನಿಮ್ಮ ಮಕ್ಕಳನ್ನ ಸಹ ನನ್ನ ಮಕ್ಕಳಾಗಿ ಸ್ವೀಕಾರ ಮಾಡ್ತೀನಿ ಅನ್ನುವಾಗ ಅವನ ಎರಡೂ ತೋಳನ್ನ ಹಿಡಿಯೋ ಸ್ಮೃತಿ ಮತ್ತೆ ಸಾನ್ವಿ, ಇಷ್ಟು ವರ್ಷ ನಮ್ಮ ಹುಟ್ಟಿಗೆ ಕಾರಣವಾದ ಆ ಕೊಳಕು ಹುಳವನ್ನ ಅಪ್ಪ ಅಂತ ಇದ್ವು ನಾವು. ಅವನಿಗೆ ಅಪ್ಪನೆಂದು ಕರೆಸ್ಕೊಳ್ಳೋ ಯೋಗ್ಯತೆಯೇ ಇರ್ಲಿಲ್ಲ. ಆದ್ರೆ ಇನ್ ಮುಂದೆ ನಿಮ್ಮಂತ ಸ್ವಚ್ಛ ಮನಸ್ಸಿನ ಪರಿಶುದ್ಧ ಪ್ರೇಮಿಯನ್ನ ಅಪ್ಪ ಅಂತ ಕರೆಯೋ ಸೌಭಾಗ್ಯ ಸಿಕ್ಕರೆ ಕಣ್ಣಿಗೊತ್ಕೊಂಡು ಒಪ್ಕೊಳ್ತೀವಿ ಅಂದ್ರೆ ಸಾನ್ವಿ ಮತ್ತೆ ಸ್ಮೃತಿಯ ತಲೆ ಸವರೋ ಶೇಷಣ್ಣ ಮತ್ತೆ ವೀಣಾ, ಹಾಗೆಯೇ ನಾವು ಸಹ ನಿಮ್ಮಿಬ್ರನ್ನ ಮಕ್ಕಳಂತ ಸ್ವೀಕಾರ ಮಾಡ್ತೀವಿ, ಈಗ್ಲಾದ್ರೂ ಒಪ್ಕೋ ಮಗಳೇ ವೇದ ಅಂತ ಹೇಳ್ತಾರೆ. ಆಗ ಸೌರಭ್, ರೀ ವೇದ, ಯಾಕ್ರಿ ಇನ್ನು ಈ ರೀತಿ ಯೋಚನೆ ಮಾಡ್ತಿದ್ದೀರಾ? ನನ್ನ ಬಗ್ಗೆ, ನನ್ನ ಪ್ರೀತಿಯ ಬಗ್ಗೆ ಕೇಳಿದ ನಂತರವೂ ನಿಮ್ಮಲ್ಲಿ ಯಾವ ಬದಲಾವಣೆಯೂ ಆಗ್ಲಿಲ್ವೇನ್ರಿ? ಇದುವರೆಗೂ ನೀವು ಬರೀ ನನ್ನ ಭವಿಷ್ಯ ಹಾಳಾಗೋದು ಬೇಡ ಅಂತಿದ್ದೀರ ಹೊರತು ನಿಮ್ಗೆ ನಾನು ಇಷ್ಟ ಇಲ್ಲ ಅಂತ ಹೇಳಲಿಲ್ಲ. ಹೇಳಿ ವೇದ, ನಿಮ್ಗೆ ನಾನು ಇಷ್ಟ ಆಗ್ಲಿಲ್ವಾ ಎಂದು ಸೌರಭ್ ಮತ್ತೆ ಅವಳೆದುರು ನಿಲ್ತಾನೆ. ಅವರೆಲ್ಲರ ಬಲವಂತಕ್ಕೆ ಮುಖ ಕಿವುಚ್ತಾ ಇದ್ದ ನಿವೇದನ ತನ್ನ ಹಣೆ ನೀವುಕೊಂಡು ಸೋಫಾ ಮೇಲೆ ಕುಳಿತು ತನ್ನ ಮೊಗವನ್ನ ಬೊಕ್ಸೆಯಲ್ಲಿ ತೆಗೆದುಕೊಂಡು ಕೆಲ ನಿಮಿಷ ಮೌನ ವಹಿಸ್ತಾಳೆ. ಅವರೆಲ್ಲರೂ ಅವಳ ಮುಂದಿನ ಉತ್ತರ ಏನು ಅಂತ ಕಾಯುವಾಗ ದೀರ್ಘ ಶ್ವಾಸ ತೆಗೆದುಕೊಂಡು ಭಾರವಾದ ನಿಟ್ಟುಸಿರು ಬಿಟ್ಟು ಸೌರಭ್ನ ಎದುರು ನಿಲ್ಲೋ ನಿವೇದನ, ನಾನು ಆಗ್ಲೇ ಹೇಳ್ದಂತೆ ನನ್ನಲ್ಲಿ ಭಾವನೆಗಳೇ ಇಲ್ಲ ಸೌರಭ್ ಸರ್. ನಿಮ್ಮ ಪ್ರೀತಿಯನ್ನ ಕಂಡು ಪ್ರೀತಿಯ ಬಗೆಗೆ ಕೇಳಿ ನಿಮ್ಮ ಉದಾತ್ತ ಮನೋಭಾವ, ಆಲೋಚನೆಗಳು ಎಲ್ಲದರ ಬಗ್ಗೆಯೂ ಯೋಚನೆ ಮಾಡಿದ ನಂತರವೂ ನನಗೆ ನಿಮ್ಮ ಮೇಲೆ ಯಾವ ಭಾವನೆಗಳು ಹುಟ್ಟುತ್ತಾ ಇಲ್ಲ. ಭಾವನೆಗಳೇ ಇಲ್ಲದ ಮೇಲೆ ನಿಮ್ಮನ್ನ ಮದುವೆ ಆಗಿ ಏನ್ ಮಾಡ್ಬೇಕು? ಮುಂದೊಂದು ದಿನ ನನ್ನ ಮನಸ್ಸಲ್ಲೂ ದೇಹದಲ್ಲೂ ಭಾವನೆಗಳು ಮೂಡಿದ್ರೆ ಯಾರನ್ನಾದ್ರೂ ಮದ್ವೆ ಆಗ್ತೀನಿ. ನೀವು ನನಗಾಗಿ ಕಾದ್ಕೊಂಡು ನಿಮ್ ಜೀವನವನ್ನ ಹಾಳು ಮಾಡ್ಕೊಳ್ಳೋದು ಬೇಕಿಲ್ಲ. ಆಗಿನಿಂದ ಎಲ್ರು ಹೇಳ್ತಾ ಇದ್ರಲ್ಲ ಒಪ್ಕೋ ಒಪ್ಕೋ ಅಂತ, ಈಗ ಹೇಳ್ತೀನಿ, ನನಗೆ ಒಪ್ಕೆ ಇಲ್ಲ. ಹಾಗಂತ ನೀವೆಲ್ಲ ಹೇಳ್ದಂತೆ ಸಮಾಜಕ್ಕೆ ಜನರಿಗೆ ಹೆದರಿ ಹೇಳ್ತಾ ಇಲ್ಲ. ಬದಲಾಗಿ ನನ್ನ ಮನಸ್ಸಿನ ಮಾತಿಗೆ ಬೆಲೆ ಕೊಡ್ತಾ ಇದ್ದೀನಿ. ನನಗೆ ಇವ್ರ ಮೇಲೆ ಭಾವನೆಗಳೇ ಹುಟ್ಲಿಲ್ಲ. ನನಗೆ ನೀವು ಇಷ್ಟ ಇಲ್ಲ ಸೌರಭ್ ಸರ್. ಮಕ್ಕಳ ಪರೀಕ್ಷೆಗಳು ಮುಗಿದ ನಂತರ ಮನೆ ಖಾಲಿ ಮಾಡ್ಕೊಂಡು ಹೊರಟ್ಬಿಡಿ, ನಾನು ಬೇರೆಯವರಿಗೆ ಮನೆಯನ್ನ ಬಾಡಿಗೆಗೆ ಕೊಡ್ತೀನಿ ಅಂತ ದೃಢವಾಗಿ ಹೇಳ್ತಾಳೆ ನಿವೇದನ. ಅವಳು ಅಷ್ಟೆಲ್ಲ ಹೇಳಿದ ನಂತರವೂ ಸೌರಭ್ ಮಾತ್ರ ಮೌನವಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಾಗ ನಿವೇದನಾಳನ್ನ ಅಪ್ಪಿಕೊಂಡ ಸಾನ್ವಿ ಮತ್ತೆ ಸ್ಮೃತಿ, ಏನಮ್ಮ ನೀನು ಇಷ್ಟ ಹೇಳಿದ್ರು ಈ ರೀತಿ ಹಠ ಮಾಡ್ತಿದೀಯಾ? ಸರಿ ಬಿಡು, ನೀನು ಇವರನ್ನ ಮದುವೆ ಆಗದ ಹೊರತು ನಾವು ಸಹ ನಮ್ ಗಂಡಂದಿರ ಮನೆಗೆ ಹೋಗಲ್ಲ, ನಾವು ಇಲ್ಲಿಯೇ ಇರ್ತೀವಿ ಅಂತ ಹಠ ಹಿಡ್ದಂತೆ ಕೂರ್ತಾರೆ. ಆದ್ರೆ ನಿವೇದನಾಳ ಹತ್ತಿರ ಹೋಗೋ ಸೌರಭ್, ನಿಜವಾಗಿಯೂ ನಿಮ್ಗೆ ನಾನಂದ್ರೆ ಇಷ್ಟ ಇಲ್ವಾ? ನಿಜವಾಗಿಯೂ ನಿಮ್ಮಲ್ಲಿ ಸ್ವಲ್ಪವೂ ಭಾವನೆಗಳೇ ಮೂಡ್ಲಿಲ್ವಾ? ನನ್ನ ಪ್ರೀತಿಯ ಬಗ್ಗೆ ತಿಳಿದು ನಿಮ್ಮಲ್ಲಿ ಯಾವ ಸಂಚಲನವೂ ಆಗ್ಲೇ ಇಲ್ವಾ ಎಂದು ಪ್ರಶ್ನಿಸಿದಾಗ ಇಲ್ಲವೆಂದು ಬರಿದೆ ಅಡ್ಡಡ್ಡ ತಲೆ ಆಡಿಸ್ತಾಳೆ ನಿವೇದನ. ಸರಿ ವೇದ, ನಿಮ್ಮಲ್ಲಿ ಭಾವನೆಗಳೇ ಹುಟ್ಲಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಆದ್ರೆ ನಾನು ಐದು ನಿಮಿಷ ನಿಮ್ ಜೊತೆಗೆ ಪರ್ಸ್ನಲ್ ಆಗಿ ಮಾತಾಡ್ಬೇಕು, ಅವಕಾಶ ಕೊಡ್ತೀರಾ ಎಂದು ಪ್ರಶ್ನಿಸಿದ ಸೌರಭ್ಗೆ ಒಪ್ಪಿಗೆ ಕೊಡೋ ನಿವೇದನ ಮನೆಯಿಂದ ಹೊರಗಡೆ ಹೋಗಿ ಮಾತಾಡೋಣ ಅಂತ ಕೇಳಿದ್ರೆ, ಬೇಡ, ನಿಮ್ ರೂಮಿಗೆ ಹೋಗೋಣ ನಡೀರಿ, ಅಥವಾ ನಮ್ಮನೆಗೆ ಹೋಗೋಣ, ನಾನು ತೀರಾ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತಾನೆ ಸೌರಭ್. ಅವನ್ ಮಾತಿಗೆ ಒಪ್ಕೊಂಡ ನಿವೇದನ ತನ್ನ ರೂಮಿಗೆ ಅವನನ್ನ ಕರ್ಕೊಂಡು ಹೋದ್ರೆ ಬಾಗಿಲ ಬೋಲ್ಟ್ ಹಾಕೋ ಸೌರಭ್, ನಿಜ ಹೇಳಿ ವೇದ, ನಿಜಕ್ಕೂ ನಿಮ್ಗೆ ನನ್ನನ್ನ ಕಂಡ್ರೆ ಇಷ್ಟ ಇಲ್ವಾ? ನನ್ ಬಗ್ಗೆ ಇಷ್ಟೆಲ್ಲ ತಿಳಿದ ನಂತರವೂ, ನಾವೆಲ್ಲ ಅಷ್ಟೊಂದು ಹೇಳಿದ ನಂತರವೂ ನನ್ನ ಪ್ರೀತಿ ನಿಮ್ಮಲ್ಲಿ ಯಾವ ಸಂಚಲನವನ್ನ ಮೂಡಿಸ್ಲೇ ಇಲ್ವಾ? ನಿಮ್ಮ ಅಂತರಂಗ ನನಗಾಗಿ ಮಿಡಿಲೇ ಇಲ್ವಾ ಅಂದಾಗ, ಕೇಳಿದ್ದನ್ನೇ ಅದೆಷ್ಟು ಸಲ ಕೇಳ್ತೀರಾ ಸೌರಭ್, ನಾನು ಹೇಳ್ತಾ ಇದ್ದೀನಿ ತಾನೇ, ನನಗೆ ನಿಮ್ಮ ಮೇಲೆ ಯಾವ ಭಾವನೆಗಳು ಇಲ್ಲ. ನಿಮ್ಮ ಪ್ರೀತಿಯ ಬಗ್ಗೆ ತಿಳಿದ ನಂತರವೂ ನನ್ನಲ್ಲಿ ನಿಮ್ಮ ಬಗ್ಗೆ ಯಾವ ಭಾವಗಳು ಮೂಡ್ಲಿಲ್ಲ, ನನ್ನ ಅಂತರಂಗದಲ್ಲಿ ಭಾವನೆಗಳೇ ಮೂಡ್ಲಿಲ್ಲ. ನನ್ನ ಅಂತರಂಗದಲ್ಲಿ ಈಗಾಗಲೇ ಗಟ್ಟಿಯಾಗಿ ಬೇರೂರಿರೋ ಭಾವಗಳಲ್ಲಿ ಯಾವ ಅಂತರವೂ ಮೂಡ್ಲಿಲ್ಲ. ಎಂದಾದರೂ ಯಾವ್ದಾದ್ರೂ ಭಾವ ಮೂಡಿದ್ರೆ ಬೇರೆ ಯಾರನ್ನಾದ್ರೂ ಮದ್ವೆ ಆಗ್ತೀನಿ ಬಿಡಿ, ಅಲ್ಲಿವರೆಗೆ ನೀವು ನನ್ನನ್ನ ಕಾಯ್ಬೇಡಿ, ನಿಮ್ಗೆ ಹೊಂದೋ ಹೆಣ್ಣನ್ನ ಮದ್ವೆ ಆಗಿ ಅಂತ ಇದ್ದವಳ ಮಾತು ಪೂರ್ತಿಯಾಗೋ ಮುನ್ನವೇ ಅವಳ ನಡುವನ್ನ ಬಳಸಿ ತನ್ನತ್ತ ಸೆಳೆದ್ಕೊಳ್ತಾನೆ ಸೌರಭ್. ಅವನ ಈ ನಡೆಯಿಂದ ಅಚ್ಚರಿಯಿಂದ ಕಣ್ಣರಳಿಸೋ ನಿವೇದನ, ಏನ್ ಮಾಡ್ತಾ ಇದ್ದೀರಾ ಬಿಡಿ ಅಂದ್ರೆ, ನಿಮ್ಮಲ್ಲಿ ಭಾವನೆಗಳೇ ಹುಟ್ಲಿಲ್ಲ, ಯಾವ ಸಂಚಲನವೂ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ವೇದ, ಅದಕ್ಕೆ ನಿಮ್ಮಲ್ಲಿ ಅಡಗಿರೋ ಸುಪ್ತ ಭಾವಗಳನ್ನ ಭಾವನೆಗಳನ್ನ ಬಡಿದೆಬ್ಬಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಮೂಲಕವಾದ್ರೂ ನಿಮ್ಮ ಅಂತರಂಗದ ಭಾವಾಂತರದಲ್ಲಿ ಸಣ್ಣ ಸಂಚಲನವಾದ್ರೂ ಆಗ್ಲಿ ಅನ್ನೋ ಆಶಯ ನನ್ನದು ಅಂತಾನೆ ಅವಳ ಹಣೆಗೆ ಮೃದುವಾಗಿ ಮುತ್ತಿಡ್ತಾನೆ ಸೌರಭ್. ಅವನ ತುಟಿಗಳ ಸ್ಪರ್ಶದಿಂದ ಬೆದರಿದ ನಿವೇದನ, ಬಿಡಿ ನನ್ನನ್ನ ಅಂತ ಅವನ ಎದೆಗೆ ಕೈ ಹಾಕಿ ತಳ್ಳೋಕೆ ನೋಡುವಾಗ, ಬಿಡ್ತೀನಿ ಇರಿ ವೇದ, ಯಾಕಿಷ್ಟ ಅವಸರ ಮಾಡ್ತಿದ್ದೀರಾ? ನಿಮ್ಗೆ ನನ್ ಮೇಲೆ ಭಾವನೆಗಳೇ ಇಲ್ಲ ಅಂದ್ಮೇಲೆ ನಿಮ್ಮನ್ನ ಮದ್ವೆ ಆಗಿ ನಾನು ಕಷ್ಟಪಡ್ತೀನಿ ಅಂತ ನನ್ನ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಬೇರೆಯವರನ್ನ ಮದುವೆ ಆಗುವಂತ ಯಾಕೆ ಸಲಹೆ ಕೊಡ್ತಾ ಇದ್ದೀರಾ ಅಂತ ಹೇಳ್ದವನು ಅಷ್ಟು ಸುಲಭವಾಗಿ ಅವಳನ್ನ ಬಿಡದೆ ಎಡಗೈಯಿಂದ ಅವಳ ನಡುವನ್ನ ಬಳಸಿ ಬಲಗೈನಿಂದ ಅವಳ ಕೊರಳ ಹಿಂಭಾಗ ಹಿಡಿದು ಅವಳ ಮೊಗವನ್ನ ತನ್ನ ಮೊಗದತ್ತ ಸೆಳೆದ್ಕೊಂಡು, ಈಗ್ಲೂ ಕೇಳ್ತಾ ಇದ್ದೀನಿ, ಸತ್ಯ ಹೇಳ್ರಿ ಮೇಡಮ್, ನಿಮ್ಗೆ ನಾನು ಇಷ್ಟ ಇಲ್ವಾ? ನನ್ನ ಪ್ರೀತಿ ನಿಮ್ಮಲ್ಲಿ ಒಂದು ಪರ್ಸೆಂಟ್ ಸಂಚಲನವನ್ನ ಸಹ ಉಂಟು ಮಾಡ್ಲೇ ಇಲ್ವಾ ಎಂದು ಕೇಳಿದ್ರೆ ಆಗ್ಲೂ ಅಡ್ಡಡ್ಡ ತಲೆ ಆಡ್ಸಿದ ನಿವೇದನ ಇಲ್ಲ ಅಂತ ಮತ್ತೆ ಅವನ ಎದೆಗೆ ಕೈ ಹಾಕಿ ತಳ್ಳೋ ಪ್ರಯತ್ನ ಮಾಡುವಾಗ್ಲೇ ಅವಳ ಮೊಗದ ತುಂಬೆಲ್ಲ ತನ್ನದರದ ಮುದ್ರೆ ಒತ್ತಿದ ಸೌರಭ್ ನೇರವಾಗಿ ಅವಳ ತುಟಿಗೆ ತನ್ನ ತುಟಿಗಳಿಂದ ಬೆಸುಗೆ ಹಾಕ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.